ಈ ದಿನದ ಪಂಚಾಂಗದ ವಿಶೇಷತೆಯನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಈಗ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ದೇವಾಲಮ್ಮ ಅಂತ HD ಕೋಟೆಯಿಂದ. ಇವರ ಜನ್ಮ ದಿನಾಂಕ 12ನೇ ತಾರೀಕು 1ನೇ ತಿಂಗಳು 1976 ಮಧ್ಯಾಹ್ನ 3:30. ಆರೋಗ್ಯದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ದೇವಾಲಮ್ಮನವರ ಪ್ರಶ್ನೆ, HD ಕೋಟೆಯಿಂದ ಪ್ರಶ್ನೆ ಕಳಿಸಿದ್ದಾರೆ. ಆರೋಗ್ಯದ ಬಗ್ಗೆ ಕೇಳಿದಾರಲ್ವಾ, ಜಾತಕ ನೋಡೋಣ.
ಆರೋಗ್ಯದ ಬಗ್ಗೆ.
ನೋಡಿ, ತಮ್ಮದು ವೃಷಭ ಲಗ್ನ, ಲಗ್ನಾಧಿಪತಿ ಶುಕ್ರ ಸಪ್ತಮದಲ್ಲಿದ್ದು ಸಪ್ತಮಾಧಿಪತಿ ಕುಜ ಲಗ್ನದಲ್ಲಿದ್ದಾನೆ. ಪರಿವರ್ತನಾ ಯೋಗ ಇದು ಒಳ್ಳೆಯದೇ. ಈಗ ಪ್ರಸ್ತುತ ನಿಮಗೆ ಗುರು ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ಶುಕ್ರನ ಕಾಲ ನಡೀತಾ ಇದೆ. ಲಗ್ನಾಧಿಪತಿ ಅವನು, ಲಗ್ನಾಧಿಪತಿ ಶುಕ್ರ ಈಗ ಅಟ್ ಪ್ರೆಸೆಂಟ್ ಅವನು ಮೌಢ್ಯನಾಗಿದ್ದಾನೆ. ಈ ಕಾರಣದಿಂದಾಗಿ ಸಣ್ಣ ಪುಟ್ಟ ತೊಡಕುಗಳು ಬರುತ್ತೆ, ಹೆಚ್ಚು ಆತಂಕ ಮಾಡ್ಕೋಬೇಡಿ. ಸ್ವಲ್ಪ ಕೈ ತರ್ಚೋದು, ಗಾಯಗಳಾಗೋದು ಇಂಥ ಒಂದು ಸಾಧ್ಯತೆ ಕೂಡ ಈಗ ಇದೆ. ಆದರೆ ಆತಂಕ ಪಡುವ ಅವಶ್ಯಕತೆ ಖಂಡಿತ ಇಲ್ಲ. ನೀವು ಹತ್ತಿರದಲ್ಲಿ ಯಾವ್ದಾದ್ರು ಅಮ್ಮನವರ ಸನ್ನಿಧಾನ ಇದ್ದರೆ, ಅಮ್ಮನವರಿಗೆ ದುರ್ಗಾ ಸನ್ನಿಧಾನ ಇದ್ದರೆ ಅಲ್ಲಿ ರುದ್ರಾಭಿಷೇಕವನ್ನು ಮಾಡಿಸಿ. ಅಲ್ಲಿ ಹೋಗಿ ನೀವು ಅಭಿಷೇಕ ಮಾಡಿಸ್ಬೇಕು ಅಂತ ಒಂದು ಬರೆಸಿದ್ರೆ ಅಭಿಷೇಕ ಮಾಡ್ತಾರೆ, ನಿಮಗೆ ಗೊತ್ತಿರುತ್ತೆ. ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಒಂದು ರುದ್ರಾಭಿಷೇಕ ಮಾಡಿಸಿ, ಅಭಿಷೇಕ ಮಾಡಿದ ತೀರ್ಥ ಸೇವನೆ ಮಾಡಿ, ಜಲಾಭಿಷೇಕ, ಅದು ತುಂಬ ಅನುಕೂಲ ಆಗುತ್ತೆ. ಅದರಿಂದ ನಿಮ್ಮ ಆರೋಗ್ಯ ಸಿದ್ಧಿಯಾಗುತ್ತೆ. ಹೆಚ್ಚು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಇದೇ ಜುಲೈ ನಂತರದಲ್ಲಿ ಅಂದರೆ ಆಗಸ್ಟಿಂದ ನಿಮಗೆ ಆರೋಗ್ಯ ಸ್ವಲ್ಪ ಹದಗೆಟ್ಟಿದ್ದರೆ ಚೇತರಿಕೆ ಆಗುತ್ತೆ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಅಕ್ಷತಾ ಅಂತ ವಿಜಯನಗರದಿಂದ. ಇವರ ಜನ್ಮ ದಿನಾಂಕ 9ನೇ ತಾರೀಕು 7ನೇ ತಿಂಗಳು 1999 ಬೆಳಗಿನ ಜಾವ 12:45. ಈಗ ಇಂಜಿನಿಯರಿಂಗ್ ಆಗಿದೆ, ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಅಕ್ಷತಾ ಅವರ ಪ್ರಶ್ನೆ, ಇಂಜಿನಿಯರಿಂಗ್ ಮುಗಿಸಿದ್ದಾರೆ, ಕೆಲಸ ಮುಂದೇನು, ಕೆಲಸ ಸಿಗುತ್ತಾ ಇಲ್ವಾ, ಯಾವ ಥರ ಕೆಲಸ ಸಿಗುತ್ತೆ, ಚೆನ್ನಾಗಿರ್ತೀನ ಇಲ್ವಾ, ಈ ಥರದ್ದೆಲ್ಲ ಪ್ರಶ್ನೆ.
ಹೌದು.
ನೋಡೋಣ, ಜಾತಕ ನೋಡೋಣ. ನೋಡಿ, ಇದು ತಮ್ಮದು ಮೇಷ ಲಗ್ನ. ಲಗ್ನದಲ್ಲಿ ಗುರು ಚಂದ್ರ ಶನಿಯರಿದ್ದಾರೆ. ಗುರು ಚಂದ್ರರು ಒಟ್ಟಾಗಿದ್ದರೆ ಅದು ಬಹಳ ಒಳ್ಳೆಯದು. ಗುರು ನಿಮಗೆ ಭಾಗ್ಯಾಧಿಪತಿ, ಈ ಕಾರಣದಿಂದಾಗಿ ತುಂಬ ಒಳ್ಳೆಯದು. ಗಜಕೇಸರಿ ಯೋಗ ಅದು. ಮತ್ತು ಶನಿ ಇದ್ದಾನೆ, ನೀಚ ಭಂಗತ್ವ ಬಂದಿದೆ, ನೀಚ ಭಂಗ ರಾಜಯೋಗವಾಗಿದೆ. ಪ್ರಸ್ತುತ ಕುಜದಶೆಯಲ್ಲಿ ಶನೈಶ್ಚರನ ಭುಕ್ತಿ ನಡೀತಾ ಇದೆ, ಚೆನ್ನಾಗಿದೆ. ನೋಡಿ, ನಿಮಗೀಗ ನೀವು ಪ್ರಯತ್ನ ಪಟ್ಟರೆ ಪ್ರಯತ್ನಕ್ಕೆ ಫಲ ಸಿಗ್ತಕ್ಕಂಥ ದಿವಸ, ಅಂದರೆ ದಿನಗಳು ಚೆನ್ನಾಗಿದ್ದಾವೆ. ಹೇಗೆ ಪ್ರಯತ್ನ ಮಾಡಿ. ಶನೈಶ್ಚರ ಚೆನ್ನಾಗಿದ್ದಾನಲ್ಲ ಈಗ ಗೋಚಾರದಲ್ಲಿ, ಹೀಗಾಗಿ ಅನುಕೂಲ ಆಗತ್ತೆ, ಹಾಗೇ ಆಗುತ್ತೆ, ಅದರಲ್ಲಿ ಏನು ಸಂಶಯ ಇಲ್ಲ. ನೀವು ಪ್ರಯತ್ನ ಮಾಡಬೇಕು ಅಷ್ಟೇ, ಬೇರೆ ಇನ್ಯಾವುದೇ ತೊಡಕುಗಳಿಲ್ಲ.
ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಪ್ರವೀಣ್ ಅಂತ ಶಿಕಾರಿಪುರದಿಂದ. ಇವರ ಜನ್ಮ ದಿನಾಂಕ 5ನೇ ತಾರೀಕು 6ನೇ ತಿಂಗಳು 1997, ಬೆಳಗಿನ ಜಾವ 5:30. ಜೀವನ ಹೇಗಿದೆ, ಕೆಲಸ ಸಿಗತ್ತಾ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಪ್ರವೀಣ್ ಅವರ ಪ್ರಶ್ನೆ, ಮುಂದೆ ಜೀವನ ಹೇಗಿರ್ತದೆ ಅಂತ ಭವಿಷ್ಯ ಕೇಳಿದ್ದಾರೆ.
ಕೆಲಸ ಸಿಗತ್ತಾ?
ಕೆಲಸ ಸಿಗುತ್ತಾ ಕೇಳಿದ್ದಾರೆ.
ಕೆಲಸ ಸಿಗತ್ತಾ?
ಓಕೆ, ಆಯಿತು, ನೋಡೋಣ. ನೋಡಿ, ತಮ್ಮದು ವೃಷಭ ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ಶನೈಶ್ಚರ ಲಾಭದಲ್ಲಿದ್ದಾನೆ ನಿಮ್ಮ ಜಾತಕದಲ್ಲಿ, ಒಳ್ಳೆಯದಿದು. ಪ್ರಸ್ತುತ ನಿಮಗೆ ರಾಹು ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ಅಟ್ ಪ್ರೆಸೆಂಟ್ ರವಿ ಭುಕ್ತಿ ನಡೀತಾ ಇದೆ. ನೋಡಿ, ರಾಹು ರವಿ ಸ್ವಲ್ಪ ವಿರೋಧಿಗಳು, ಹೀಗಾಗಿ ನಿಮಗೆ ಸ್ವಲ್ಪ ಹಿನ್ನಡೆಯಾಗುತ್ತೆ. ಹೀಗಾಗಿ ಹತ್ತಿರದಲ್ಲಿ ಯಾವುದಾದ್ರು ಈಶ್ವರ ಸನ್ನಿಧಾನ ಇದ್ದರೆ ಈಶ್ವರನಿಗೆ ಪ್ರತಿ ಭಾನುವಾರ ಭಾನುವಾರ ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ದಾನ ಮಾಡಿ. 12 ಭಾನುವಾರ ಪ್ರತಿ ಭಾನುವಾರ ಭಾನುವಾರ ತಪ್ಪದೇ ಗೋಧಿ ದಾನ ಮಾಡಿ. ಇದು ತುಂಬ ಸಹಾಯವಾಗುತ್ತೆ, ವೃತ್ತಿಯ ಅನುಕೂಲತೆ ಉಂಟಾಗುತ್ತೆ. ಈ ಪ್ರಯತ್ನ ಮಾಡಿ ಸಾಕು, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ರಚನಾ ಅಂತ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ 11ನೇ ತಾರೀಕು 7ನೇ ತಿಂಗಳು 2008, ಸಂಜೆ 6:10ಕ್ಕೆ. ಕೆಲಸ ಹಾಗೆ ಮುಂದಿನ ಭವಿಷ್ಯದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ರಚನಾ ಅವರ ಪ್ರಶ್ನೆ ವೃತ್ತಿ ಸಂಬಂಧಿ ಪ್ರಶ್ನೆ, ಜಾತಕವನ್ನು ನೋಡೋಣ.
ಹಾಗೆ ಮುಂದೆ ಭವಿಷ್ಯದ ಬಗ್ಗೆ
ನೋಡಿ, ತಮ್ಮದು ಧನುರ್ಲಗ್ನ. ಲಗ್ನದಲ್ಲಿ ಗುರುವಿದ್ದಾನೆ, ಅದು ಹಂಸಯೋಗ. ಲಗ್ನಾತ್ ಸಪ್ತಮದಲ್ಲಿ ರವಿ ಬುಧ ಇದ್ದಾನೆ, ಅದು ಭದ್ರಯೋಗ. ಚೆನ್ನಾಗಿದೆಯಾ, ಒಳ್ಳೆಯ ಯೋಗ, ಯೋಗದ ಜಾತಕ ಇದು. ಈಗ ಪ್ರಸ್ತುತ ನಿಮಗೆ ಗುರು ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ಶನೈಶ್ಚರನ ಭುಕ್ತಿ ನಡೀತಾ ಇದೆ. ನೋಡಿ, 2025 11, 2025 ನವೆಂಬರ್, ಅಂದರೆ ಮುಂದಿನ ವರ್ಷದ ನವೆಂಬರ್ ನಂತರದಲ್ಲಿ ನಿಮಗೆ ಕೆಲಸ ಕಾರ್ಯ ಇತ್ಯಾದಿಗಳಿಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ಕರ್ಮಾಧಿಪತಿ ಟೈಮ್ ಶುರುವಾಗಬೇಕಲ್ಲ, ಈ ಕಾರಣದಿಂದಾಗಿ. ಈಗ ಸ್ವಲ್ಪ ಶನಿ ಭುಕ್ತಿ ನಿಮಗೆ ಅಷ್ಟು ಅನುಕೂಲಕರವಾಗಿಲ್ಲ. ಜಾತಕದಲ್ಲಿ ಒಳ್ಳೆ ಯೋಗ ಇದೆ, ಇಲ್ಲ ಅಂತಲ್ಲ, ಆ ಯೋಗ ಇರತಕ್ಕಂಥ ಟೈಮ್ ಇಲ್ಲ. ಹೀಗಾಗಿ ಕಾಯಬೇಕು. ಮುಂದಿನ 2025 ನಿಮ್ಮ ಪಾಲಿಗೆ ಸುವರ್ಣ ಕಾಲ. ನಮ್ಮದು ಸುವರ್ಣ ಸುದ್ದಿವಾಹಿನಿ ಅಲ್ವಾ, ನಿಮ್ಮದು ಸುವರ್ಣ ಕಾಲ ಶುರುವಾಗುತ್ತೆ 2025 ಡಿಸೆಂಬರ್ ನಂತರದಲ್ಲಿ. ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು, ಕಾಯಿರಿ. ಅಲ್ಲಿವರೆಗೂ ನೀವು ಶನೈಶ್ಚರನ ಆರಾಧನೆ ಪ್ರತಿ ಶನಿವಾರ ಶನಿವಾರ ಶನಿ ಮಂದಿರ ಹತ್ತಿರದಲ್ಲಿದ್ದರೆ ಶನೈಶ್ಚರನಿಗೆ ಹೋಗಿ ಒಂದು ಸಾಷ್ಟಾಂಗ ನಮಸ್ಕಾರ ಹಾಕಿ, ಇಲ್ಲ ವಿಷ್ಣು ಸನ್ನಿಧಾನ ಹಾಕಬಹುದು, ಅಲ್ಲಾದರೂ ಪ್ರದಕ್ಷಿಣೆ ನಮಸ್ಕಾರ ಇತ್ಯಾದಿಗಳನ್ನು ಮಾಡಿ. ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. 12 ರಾಶಿಗಳ ಫಲಾಫಲಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.